एलू नमस्कार आईवात बंदूत प्रश्न ना नोड़ो विथ रेफ्रेंस टू प्रधानमंत्री श्रम योगी मानधन योजना कन्सिडर् दि फॉलोइंग स्टेटमेंट्स फर्स्ट स्टेटमेंट बंदूँ द एंट्री एज ग्रूप एनरोलमेंट इन द स्कम ईज्वेंटी वन टू स्टेटमेंट से बनबू एज स्पेसिफिक शाल बी मेड बै दि बनिफिशरी मूरनेटेटमेंट बनू सब्सक्राइबर अंडर दि स्कीम शाल रिसीव अ मिनिमम पेन्शन आफ ತ್ರೀ ಥೌಸಂಡ್ ರುಪೀಸ್ ಪರ್ ಮಂತ್ ಆಫ್ಟರ್ಟಿಂಗ್ ದ ಏಜ್ ಆಫ್ ಸಿಕ್ಸ್ಟಿ ನಾಲ್ಕನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ಫ್ಯಾಮಿಲಿ ಪೆನ್ಷನ್ ಇಸ್ ಅಪ್ಲಿಕೇಬಲ್ ಇನ್ ದ ಸ್ಪೌ ಟು ದ ಸ್ಪೌಸ್ ಆ್ಯಂಡ್ ಅನ್ಮ್ಯಾರಿಡ್ ಡಾಟರ್ ವಿಚ್ ಆಫ್ ದಿ ಸ್ಟೇಟ್ಮೆಂಟ್ ಗಿವೆನ್ ಅಬೌ ಈಸ್ ಆರ್ ಆರ್ ಕರೆಕ್ಟ್ ಅಂತ ಹೇಳಿ ಕೇಳಿದ್ದಾರೆ ಸೊ ಇದನ್ನು ತಿಳ್ಕೊಳ್ಳೋದ್ರ ಸಲುವಾಗಿ ನಾವೊಂದು ಗೌರ್ಮೆಂಟ್ ಆಫ್ ಇಂಡಿಯಾ ಮಿನಿಸ್ಟ್ರಿ ಆಫ್ ಲೇಬರ್ ಸೊ ಅಂಡರ್ ಪ್ರಧಾನಮಂತ್ರಿ ಶ್ರಮ ಯೋಗಿ ಮಾನ್ ಧನ್ ಯೋಜನಾ ಬರ್ತದೆ ಸೊ ಇದು ಅನ್ರೆಗು ಅನ್ಆರ್ಗನೈಸ್ಡ್ ವರ್ಕರ್ಸ್ ಏನಿರ್ತಾರಲ್ಲ ಅವರಿಗೆ ಪೆನ್ಷನನ್ನು ಪ್ರೊವೈಡ್ ಮಾಡೋ ಸಲುವಾಗಿ ಸೊ ಇಲ್ಲಿ ಬಂದ್ಬಿಟ್ಟು ನಾವು ನೋಡ್ಬೋದು ಎಂಟ್ರಿ ಏಜ್ ಗ್ರೂಪ್ ಬಂದುಬಿಟ್ಟು ಏಯ್ಟೀನ್ ಟು ಫಾರ್ಟಿ ಇದೆ ಟ್ವೆಂಟಿ ಒನ್ ಟು ಫಾರ್ಟಿ ಅಲ್ಲ ಏಯ್ಟೀನ್ ಟು ಫಾರ್ಟಿ ಅದೇ ರೀತಿಯಾಗಿ ಇಲ್ಲಿ ಏನು ಫ್ಯಾಮಿಲಿ ಪೆನ್ಷನ್ ಬಂದುಬಿಟ್ಟು ದ ರಿಸಿಪ್ಟ್ ಆಫ್ ಪೆನ್ಶನ್ ದ ಸಬ್ಸ್ಕ್ರೈಬರ್ ದ ಸ್ಪೌಸ್ ಆಫ್ ದಿ ಬೆನಿಫಿರಿಷರ್ ಶಾಲ್ ಬಿ ಎಂಟರ್ಟಲ್ ಟು ರಿಸೀವ್ ಫಿಫ್ಟಿ ಪರ್ಸೆಂಟ್ ಆಫ್ ದಿ ಪೆನ್ಷನ್ ರಿಸೀಡ್ ಬೈ ದಿ ಆಫ್ ದಿ ಫ್ಯಾಮಿಲಿ ಪೆನ್ಷನ್ ಫ್ಯಾಮಿಲಿ ಪೆನ್ಷನ್ ಇಸ್ ಅಪ್ಲಿಕೇಬಲ್ ಓನ್ಲಿ ಟು ಸ್ಪೌಸ್ ಸೊ ಅದು ಒಂದಾಗತ್ತೆ ಸೊ ಅದರಿಂದ ಡಾಟರಿಗೆ ಇಲ್ಲ ಬರೀ ಸ್ಪೌಸಿಗಷ್ಟೇ ಅದೇ ರೀತಿಯ ಇಲ್ಲಿ ಬಂದ್ಬಿಟ್ಟು ಅವ್ರ ಕಾಂಟ್ರಿಬ್ಯೂಷನ್ ಬಗ್ಗೆ ಅವ್ರಿಗೆ ಏನು ಸಿಗುತ್ತೆ ಅದ್ರ ಬಗ್ಗೆ ಮಾತು ಒನ್ಸ್ ಬೆನಿಫಿಷಿಯರಿ ಜಾಯ್ಸ್ ದ ಸ್ಕೀಮ್ ಆಟ್ ದಿ ಎಂಟ್ರಿ ಏಜ್ ಆಫ್ ಏಯ್ಟೀನ್ ಟು ಫಾರ್ಟಿ ದ ಬೆನಿಫಿಷಿಯರಿ ಹ್ಯಾಸ್ ಟು ಕಾಂಟ್ರಿಬ್ಯೂಟ್ ಟಿಲ್ ದ ಸಿಕ್ಸ್ಟಿ ಇಯರ್ ಆಫ್ ಏಜ್ ಆನ್ ಅಟೆನಿಂಗ್ ಏಜ್ ಆಫ್ ಸಿಕ್ಸ್ಟಿ ದ ಸಬ್ಸ್ಕ್ರೈಬರ್ ವಿಲ್ ಅನ್ ಅಶೂರ್ಡ್ ಮಂತ್ಲಿ ಪೆನ್ಷನ್ ಆಫ್ ರುಪೀಸ್ ತ್ರೀ ತೌಸಂಡ್ ವಿತ್ ಬೆನಿಫಿಟ್ ಆಫ್ ಫ್ಯಾಮಿಲಿ ಪೆನ್ಶನ್ ಆಸ್ ದ ಕೇಸ್ ಮೇ ಬಿ ಸೊ ಅದರಿಂದ ಇಲ್ಲಿ ಬಂದ್ಬಿಟ್ಟು ಮೂರನೇದು ಕರೆಕ್ಟ್ ಆಗುತ್ತೆ ಎರಡನೇದು ಕರೆಕ್ಟ್ ಆಗುತ್ತೆ ಒಂದನೇದು ಮತ್ತು ನಾಲ್ಕನೇದು ತಪ್ಪಾಗುತ್ತೆ ಸೊ ಆನ್ಸರ್ ಬಂದ್ಬಿಟ್ಟು ಬಿ ಆಗುತ್ತೆ ಸರಿ ಹಾಗಾದರೆ ನೆಕ್ಸ್ಟ್ ಕ್ವೆಶನ್ ನಾ ನಾಳೆ ನೋಡೋಣ ಥ್ಯಾಂಕ್ ಯು